ಸಾಲಿ ಟೀಚರ್ದು ಒಂದು ಹೇಳ್ದ ನೋಡ್ ಮಗ.
ಸಾಲಿ ಟೀಚರ.
ಆ ಸಾಲಿ ಕಲಿತ ಟೀಚರ್ದಿ ನಮ್ಮಂತ ಸಣ್ಣ ಹುಡುಗಿ ಸುಂಬಳ ಬತ್ತತ್ತ.
ಹ್ಞೂ.
ಹೇಳ್ತಾರ.
ಎಂತ ವಿಷಯನು ಕುರ್ಸಾಲೆ.
ಏನ್
ತಾಯಿಗಳು ಕೂತಾರ, ಅಣ್ಣತಮ್ಮರು ತಂದೆಗಳು ಕೂತಾರ.
ಹೌದು.
ವಿಷಯ ಹೇಳಿದ್ರ ಇಲ್ಲಿ ಮೂಡ್ಬೇಕ.
ಅವನ ಅಲ್ಲಿ ಮೂಡಂಗಿಲ್ಲ, ಹಿಂದ ಮೂಡ್ತತಿ.
ಎಲ್ಲಿ?
ಹಿಂದ ಮುಂದ್ ಮುಂದ್ ಹಿಂದ ಹಿಂದ ಅವ್ನ್ ದಗದನ ಹಿಂದಿಂದದ.
ಹೊತ್ತು ಮುಣಗಲ್ಲ.
ಮತ್ತ ಎತ್ತುಗಳಿಗೆ ಕಸಬರಿಗೆ ಸುಳಿ ಮುಕ್ಕಳಿ ಮೇಲೆ ಇರ್ತತೆ.
ಖರೆ ಐತವ ನೀ ಮಾತು.
ಅಲ್ಲೇ ಮೂಡ್ತಾವ.
ಹೌದು ಹೌದು.
ಅದಕ್ಕ
ಹಾ.
ಮಾತಾಡಿದ್ರು ಲೆಕ್ಕ ಹಿಡಿದು ಮಾತಾಡ್ಬೇಕ,
ಹೌದು.
ವಿಷಯದಾಗ ಇರ್ಬೇಕವು.
ಹೌದು ಹೌದು.
ವಿಷಯದಾಗ ಇರ್ಬೇಕು. ಇರ್ಲಿ, ಏನ್ ಹೇಳ್ಯಾನು?
ಏನಂತ ಹೇಳ್ತಾನು?
ಒಬ್ಬಾಕಿ ಟೀಚರ್ ತಿಂದ್ಳತ್ತ, ನಾನಂತ ಹುಡುಗಿ ಇತ್ತತ್ತ, ಬರೇ ಸುಂಬಳ ತಿತ್ತಿತ್ತ.
ಇತ್ತ. ಹಾ, ಆ ಹುಡುಗಿ.
ಆ ಸುಂಬಳ ಯಾಕ ತಿನ್ನುವತ್ತಕ್ಕ ಅದನ್ನ ಒರೆಸ್ಲಕ್ಕ ನೀನ ಹೋಗ್ತಿದ್ದೇನ?
ಹ್ಞೂ, ಹೋಗಿ ನೀನು ತಿನ್ಬೇಕಿತ್ತಲ್ಲ, ನೀನ ಹೋಗಿ ನೆಕ್ಕುದಿತ್ತು.
ಆ ಅದ ಹಂಗಾಗಿಲ್ಲ.
ಹೆಂಗ?
ಏ ತಮ್ಮ, ಈ ಜಗನ ಹುಟ್ಟೈತಿ ಅದ ಸುಂಬಳದಾಗನ.
ಹೌದೌದು.
ಅದ ಸುಂಬಳದಾಗ, ಅದ ಮಲ ಮೂತ್ರದಾಗನ ಜಗ ಹುಟ್ಟ್ಯದ.
ಹೌದವ.
ಮೈಲಿಗೆ ಮುಡ್ಚಟ್ಟ ಅದ ಮೂತ್ರ,
ಹೌದು.
ಹಾ.
ಅದರೊಳಗಿಂದ ನೀ ಹುಟ್ಟಿ ಬಂದದಿ.
ಏ ಬಂದಾನ ಇವ.
ಇದು ಹೊರಗೆ ಬಂದ ಆ ಜಾತಿ ಈ ಜಾತಿ ದೊಡ್ಡ ಜಾತಿ ಸಣ್ಣ ಜಾತಿ ಆ
ನಡಿಸ್ಯಾನ.
ಏನಿಲ್ಲ.
ಎಲ್ಲ ಖಾಲಿ ಅದ.
ಹೌದು ಹೌದು.
ಇರುವುದು ಒಂದು ಹೆಣ್ಣು.
ಜಾತಿ ಒಳಗ ಜಾತಿ ಯಾವುದು?
ಯಾವ್ದ್ರಿ?
ಒಂದ್ ಹೆಣ್ಣ ಜಾತಿ ಒಂದ್ ಗಂಡ ಜಾತಿ ಬಿಟ್ರ ಅನ್ಯ ಜಾತಿ ಇಲ್ಲ.
ಇಲ್ಲ.
ವಿಚಾರ ಮಾಡು. ಇಲ್ಲಿ ಬಂದು ನಾವು ಅವ್ರ ನಾವು ಇವ್ರ ಅನ್ಲಾಕತ್ತೈತಿದು.
ಹೌದು.
ಬಡ್ಕೊಳದು.
ತಾಯಿ ಗರ್ಭದೊಳಗಿದ್ದಾಗ ಮಲ ಮೂತ್ರದೊಳಗ ಒದ್ದಾಡಿ, ರಕ್ತದೊಳಗ ಒದ್ದಾಡಿ, ಅದತ್ತ ಮಾಡಿರುವಂತ ತಾನ ತಿಂದ ಅದ್ರೊಳಗ ಬಡದ್ಯಾಡಿ ಹೊರಗ ಬಂದ ಮ್ಯಾಲತ್ತ ತೇಟ ನನ್ನಂಗ ಐತಿ ನೋಡ ನನ್ನ ಕೂಸತ್ ಹೇಳಿ ಕೈಯಾಗ ತಗೊಂಡ ಮಾರೆಲ್ಲ ಬೆಲ್ಲ ಕೊಟ್ಟು ಮುದ್ದಾಡಾಗ ಎಲ್ಲಿ ಹೋಗಿತ್ತ ನಿನ್ನ ಜಾತಿ?
ಹೌದು. ಒದ್ದಾಡ್ತಿದ್ದ. ಹೌದು. ಎದ್ದಿತ್ತು. ಬಡದ್ಯಾಡಿ. ಹೌದು. ಹೇಳ್ತಾನ. ಹೌದು.
ಎಲ್ಲಿ ಹೋಗಿತ್ತು ಕುರ್ಸಾಲೆ?
ಅವಾಗ ಇದ್ದಿದ್ದಿಲ್ಲ ನಮ್ಮ ಮಲ ಮೂತ್ರ.
ಹೌದು, ಇತ್ತಲ್ಲ.
ತಮ್ಮ, ಆಕೆ ಇದ್ದಳು, ನೀ ಹೊರಗ ಬಂದದಿ.
ಹಾ. ಹಾ.
ಬಂದಿ.
ಆಕೆ ಜರ್ಕರ್ ಇರ್ಲಿಕ್ಕಂದ್ರ ಏನ ಕೆಬ್ಬಣ ಬುಟ್ಟಿ ಅಂತ ಬರ್ತಿದ್ದೇನ ಹೊರಗೆ?
ಏನಾಗ್ತಿತ್ತು? ಕರಿಕಿ ಕರಿಕಿ ನಾಡ್ತಿದ್ವಿ ಒಂದ್ ತಲೆಯಾಗ ಒಂದ್ ಮೂರು ಮಳ.
ಕರಿಕಿ.
ಕರಿಕಿ.
ಅದಕ್ಕ ಅಲ್ಲಿ ಹಿಡ್ಕೊಂಡ್ ಟೈಮ್ ಇಲ್ಲಿಸ್ತಕ 7 ಗಂಟೆ ಟೈಮ್ ಕೊಟ್ಟಿದ್ರ ನಮಗ.
ಹಾ.
ಆಯ್ತು, ನಾವು ಹೋಗ್ಬೇಕಾಗಿತ್ತು.
ಏನ 15 ಮಿನಿಟ್ ಟೈಮ್ ಉಳ್ದತಿ.
ಚಾಲಿ.
ಹೌದು.
ಕ್ಯಾಲಿ ಹಿಡಿ.
ಹಿಡ್ರಿನ. ಹಾ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ನಿಂಬ್ಯಾಕ ಮುದ್ದಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುದ್ದಿ ಗಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಮುಕ್ತಿ ಕಂಡ ಹಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ
ಮಾಡ್ಯಾಳ ಧೋಕ.
ಆ ಧನ್ಯ ಅಂದ ಶಿವ ಮನದೋಳ.
ಮನದೋಳ ನಾಯಕ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ
ಮಾಡ್ಯಾಳ ಧೋಕ. ಮನದೋಳ ನಾಯಕ.
ನಕ್ಕ ಬಂದಾಕಿ ಕೂಡಿ ಹೋಗ್ಯಾರೋ ಕೈಲ.
ಕೈಯಾಗ ಸಿಕ್ಕ ಕೈಲ ತನಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಮುಕ್ತಿ ಕಂಡ ಅಳಕ ನೀತಿಯಲ್ಲಿ ನೆಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಲೆಕ್ಕ. ಹೌದು.
ಆ ಎಣಸಿದ ರಂದಿತ್ತ ಎದಿಯಾಗ ಡಕ್.
ಎದಿಯಾನ ಢಕ್ಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಎಣಸಿದ ರಂದಿತ್ತ ಎದಿಯಾಗ.
ಡೊಳ್ಳಿನ ಲೆಕ್ಕ. ಎದಿಯಾನ ಢಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ಮಾದೇವ ಮಾಡ್ಯಾನ ಮನಿ ಒಳ.
ಒಕ್ಕ. ಮಂಗಳನ ಹಕ್ಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಮುಕ್ತಿ ಕಂಡ ಅಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡ ಹಳ್ಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಮ್ಯಾಕ.
ಏ ನೀ ಬಾರು ನನ್ನ ಎಂಕಚ್ಚಿ ತನಕ.
ಎಂತಗಿ ತನಕ.
ಆ ಕಂಚಿನ ಕಲ್ಮ ತಿಳುವಳಿ ಪಕ್ಕ.
ತಿಳಿವಾದ ಪಾಕ.
ಏ ನೀ ಬಾರು ನನ್ನ ಎಂಕಚ್ಚಿ ಕಂಚಿನ ಕಲ್ಮ ತಿಳುವಳಿ.
ಎಂತಗಿ ತನಕ. ತಿಳಿವಾದ ಪಾಕ.
ರಾಮಚಂದ್ರನ ಸಾವಿದ ಪದವಿ ಸಾವಿಲ್ಲ.
ಕವಿಯ ನಾಜುಕ. ಸಾವಲು ಅದಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುತ್ತ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುತ್ತ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಆ.
ಜಯ ನಮ ಪಾರ್ವತಿ.
ಬೆಳಗುವೆ ಆರುತಿ ಜಯ ನಮ ಪಾರ್ವತಿ, ಬೆಳಗುವೆ ಆರುತಿ ಜಗತ್ತಾಯಿ ಜಗನ್ನಮ,
ಜಗಂತಾಯಿ ಜಗನ್ನ ಮಾತೆ ಜಯ ನಮ
ಪಾರ್ವತಿ, ಬೆಳಗುವೆ ಆರುತಿ ಜಯ ನಮ ಪಾರ್ವತಿ, ಬೆಳಗುವೆ ಆರುತಿ ಜಗತ್ತಾಯಿ ಜಗನ್ಮ, ಜಗತ್ತಾಯಿ ಜಗನ್ಮಾತೆ ಜಯ ನಮ ಪಾರ್ವತಿ.
ಹತ್ತು ಅವತಾರ ಯತಿ ಮ್ಯಾಲ ಬಂದಕ್ಕೆ ವತಿ, ಹತ್ತು ಅವತಾರ ಯತಿ ಮ್ಯಾಲ ಬಂದಕ್ಕಿಯ ಮೊಪ್ಪಿನಾಕೆ ಮಿಗಿಲಾದ ಮೂರ್ತಿ, ಮೊಪ್ಪಿನಾಕೆ ಮಿಗಿಲಾದ ಜಯ ನಮ. ಸಾಂಬ ಸ್ವಯಂಭ ನಿನ್ನಲ್ಲಿ ಜ್ಯೋತಿ ತಳಿತಳಿಸುವ ಸೂರ್ಯನ ವಸ್ತಿ, ಸಾಂಬ ಸ್ವಯಂಭ ನಿನ್ನಲ್ಲಿ ತಳಿತಳಿಸುವ ಸೂರ್ಯನ ವಸ್ತಿ, ಮಗನ ಹಡದೆ ಮಂಗಲ ಮಗನ ಹಡದೆ ಮಂಗಲ ಮೂರ್ತಿ ಜಯ ನಮ.
ಮೂರ್ತಿ,